ಶ್ಯಾಮ, ಮಮ್ಮಿ ಇಬ್ಬರಿಗೂ ರೊಕ್ಕ ಕೊಟ್ಟಾಳ, ನನ್ಗೂ ಚಾಕ್ಲೇಟ್ ಬೇಕ್.
ಹ್ಞೂ ಬಾ, ಅವ್ವ ಅಷ್ಟ ನಂಗ ಅಷ್ಟ ರೊಕ್ಕ ಕೊಟ್ಟ.
ಶ್ಯಾಮ, ಅವ್ವ ನಮ್ಮಿಬ್ಬರಿಗೂ ಕೊಟ್ಟಾಳ, ಕೊಡ್ಲಿಲ್ಲ ಅಂದ್ರ ಒಂದ ಕೊಡ್ತೇನೆ ನೋಡ.
ಏ ಯಾಕ್ರ ಏನ್ ಮಾಡಾಕತ್ತೀರಿ, ಏನ್ ಬಡದಾಡಕತ್ತೀರಿ ನೀವ?
ನೋಡ್ಲ ಯಜ್ಜ, ನಮ್ಮವ್ವ ಇಬ್ಬರಿಗೂ ಚಾಕ್ಲೇಟ್ ತಿನ್ನಂತ ರೊಕ್ಕ ಕೊಟ್ಟಾಳು, ಇವ್ ಒಬ್ಬ ತಿಂತೇನತ್ ನಿಂತಾನ.
ಇಲ್ಲ ಅಜ್ಜ, ನಮ್ಮವ್ವ ನಂಗ ಅಷ್ಟ ಕೊಟ್ಟ ರೊಕ್ಕ.
ಏ ಹುಚ್ಚು ಕೋಡಿ ಓಡ್ರಿ, ಯಾಕೆ ಕೊಡ್ರಿ ಇಲ್ಲಿ? ನಿಮ್ಮವ್ವ ನಿನಗೂ ರೊಕ್ಕ ಕೊಟ್ಟಾಳು, ನಿನಗೂ ರೊಕ್ಕ ಕೊಟ್ಟಾಳಿಲ್ಲೋ? ಮೊದಲ ನಿಮ್ಮ ಅವ್ವಾಗ ಬುದ್ಧಿ ಇಲ್ಲ, ಯಾಕ ಗೊತ್ತೈತಿ? ಬಾಯಾಗಿನ್ನು ಹಲ್ಲ ಹುಳುಕಾಕಾವ, ನೀವಿಬ್ರು ತಿನ್ನಾಕತ್ತೀರಿ. ಹೋಗ್ರಿ ಹೋಗ್ರಿ, ದೊಡ್ಡ ಶಾನೆ ಅರ್ರದೇರಿ. ಹುಚ್ಚು ಮೋಳಿಗೋಳ, ಊರು ಹುಚ್ಚು ಮೋಳಿಗೋಳ, ಚಾಕ್ಲೇಟ್ ತಿನ್ನಾಕತ್ತಾರ, ಹಲ್ಲು ಹುಳುಕಾಗುದಿಲ್ಲ. ಹಾ ಹಲ್ಲು ಹುಳುಕಾಕಾವು, ತಿನ್ನಾಕ ನಿಂತಾರ. ಯಾರೋ ಇಲ್ಲ, ಗಪ್ ಇಲ್ಲೇ.
ಏಯ್ ಬರ್ರಿಲ್ಲ, ಯಾಕ ಅಳಾತೀರಿ? ಯಾಕ
ನಿಮ್ಮದು ಚಾಕ್ಲೇಟ್ ಕಸ್ಕೊಂಡ ನಮ್ಮವ್ವ ಮುಂದೆ ಹೇಳ್ತೇನೆ.
ಎಲ್ಲೈತಿ ಓಡ ಮುದಿಮೋಳ? ಏ ಮುದಿಮೋಳ, ನಿನಗೇನ ಬೋದ್ದ ಬೊಕ್ಕಾಲ ನಿನಗ ಅರಿವಾತಿಲ್ಲ ಅಂದೇಟ? ಸಣ್ಣ ಮಕ್ಕಳಿಗೆ ಒಂದ್ 10 ರೂಪಾಯಿ ಖರ್ಚು ಮಾಡಿ ಚಾಕ್ಲೇಟ್ ಕೊಡಿಸ್ಬೇಕ. ಆ ಮಕ್ಕಳ ಕೈಯನ್ನು ಕಸ್ಕೊಂಡ್ ತಿನ್ನಾತಿದಿ, ನಿನಗೇನ ಬರಗಿನ ಹತ್ತೈತೆ ನಿನಗ?
ನಾ ಏನ್ ಮಾಡೇನ್ ಅಂತದ?
ಏನ್ ಮಾಡ್ಬೇಕಂತೆ ಈಗ? ಅವ್ರವ್ ಬರ್ಲಿ, ಅವ್ರ ಬರ್ಲಿ, ಕಳ್ಳ ಮಳೆ ಕರ್ಕೊಂಬಂದ್ರೆ ಏನ್ ಮಾಡ್ತೀಯ ಆಗ?
ಅವ ಹುಡುಗರ ಬಾಳ ಕಾಡಾಕತ್ತಿದ್ದು, ಬಾಯಾಗಿ ಹಲ್ಲಿರ್ತಾವಲ್ಲ, ಅವ ಹಲ್ಲೆಲ್ಲ ಬಾದಾಕಾವ, ಅದಕ್ಕ ಕಸ್ಕೊಂಡ್ ಕೇಸಿ ನಾ ತಿನ್ನಾತೇನೆ.
ಅಯ್ಯ
ನನ್ನ ಏನ ಆಲ್ರೆಡಿ ಹಲ್ಲ ಬಾದಾಗ್ಯಾವ, ನನಗೇನ್ ಪರಕ್ ಬೀಳುದೈತಿ? ಹಿಂದಿಲ್ ಕನ್ನಾಳಿ ಶಿವ ಅನ್ನವನ.
ಅನ್ನಾಕತ್ತೀರಿ, ಸಣ್ಣ ಮಕ್ಕಳ ಕೈಯನ್ನು ಕಸ್ಕೊಂಡ್ ತಿಂತಾರೆ, ನೀನ್ ಬುದ್ಧಿ ಇಲ್ಲ ಅಟ್ಟ.
ನೀ ನನಗ ಬಾಳ ಮಾತಾಡಕ್ ಹೋಗ್ಬೇಡ. ನೀ ಹಿಂಗ ಮಾತಾಡಿದಂತಂದ್ರ ನಿನಗ ಡೈವರ್ಸ ಕೊಟ್ಟ ಬಿಡ್ತಾನ ನೋಡ್.
ಅಯ್ಯ ಈ ವಯಸ್ಸಾಗ ನನಗ್ ವಯಸ್ ಕೊಡ್ತೀಯ? ಬಾ ಇಲ್ಲಿ ಮನೆಗೆ, ಗೊತ್ತಾಕತೆ.
ಏನ ನೀ ಓನ್ಯಾಗ ನಿಂತ ಹಿಂಗ ಮಾತಾಡ್ದಿ, ನಿನಗ ಐತೆ ಐತಿ ತಿಳ್ಕೊನಿ, ಬಾಳ ಮಾಡಾಕತ್ತೀನಿ.
ಬಾ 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 ಬಾ
ಹಾ ಹಗರ್ ಮಾಡ್ಯಾಣ ಅಂದ್ರ.
ರೀ ರೀ ಬರ್ರಿ ಒಂದ್ ಸ್ವಲ್ಪ.
ಎದಕ್ ಹೋದ್ರಾತಿ? ಏನಾತ?
ಅಲ್ಲಿ ನೋಡ್ರಿ, ನಿಮ್ಮ ಮೋನಪ್ಪ ಯಾವ ಪಟ್ಟಿ ಜಗಳ ಮಾಡಕತ್ತಿದಾರ ನೋಡ್ರಿ. ಓನ್ಯಾಗ ರೊಕ್ಕ ತಕ್ಕೋತ ಗೊತ್ತಾಗುದಿಲ್ಲ ನಿಮಗ?
ಅಯ್ಯೋ,
ಒಂದಿನ ನಮ್ ತವ್ರ ಮನ್ಯಾಗ ಹಿಂಗ್ ಜಗಳ ನೋಡಿಲ್ಲ ನಾನು.
ಹಾ ಹಾ ನೋಡಿಲ್ ತೋನಿ. ಯಾಕೆ ಎದಕ್ ಹೋದ್ರಾತಾರ ಅದು ಓಣ್ಯಾಗ ನಿಂತ?
ಇಲ್ಲಿ ಬಾ, ಇಲ್ಲಿ ಕುಂಡ್ರು ಬಾ, ಇಲ್ಲಿ ಹೇಳ್ತಾನ.
ಏ
ಏನಾತ್ ಬೇ, ಎದಕ್ ಹೋದ್ರಾತಿ ಅದು ಓಣ್ಯಾಗ?
ಸಣ್ಣ ಸಣ್ಣ ಮಕ್ಕಳ ಹಂತಾಗಿನ 10 ರೂಪಾಯಿ ಖರ್ಚು ಮಾಡಿ ಮಕ್ಕಳು ಕೊಡಿಸ್ಬೇಕ.
ಹಾ ಹಾ
ಆ ಕಲ್ಲೂರ್ ಮಗ ಮಲ್ಲೂರ್ ಮಗ ಐತಲ್ಲ, ಅವೆರಡು ಅಂಗಡಿ ಹೋಗಿ ಬರಾತಿತ್ತು ಅಂತ ರೇಟ್ ತಗೊಂತೀನಿ ಅಂತ ಸಣ್ಣ ಮಕ್ಕಳು ಬರಾತಾವ.
ಹಾ ಹಾ ಏನಾತ?
ಇದಕ್ ಬುದ್ಧಿ ಇಲ್ಲ ಅದನ್ನ ಕಸ್ಕೊಂಡ್ ತಿಂದಾನ.
ಹಾ ಏನ್ ಮಾಡ್ಯಾನ? ಏನ್ ಅಪ್ಪಿದ್ ಏನ್ ಮಾಡತ್ತೀನಿ ಓನ್ಯಾಗ? ಅವ್ರ ಜಗಳಕ್ ಬರ್ತಾರ, ಅವ್ರ ಬಾ ಕೆಟ್ಟದಾರ ಅವ್ರ.
ಏ ಹಂಗಲ್ಲೊಲೆ, ಆ ಹುಡುಗರು ಹಲ್ಲ ಹುಳುಕಾಕಾವ ಅಂತೇಳಿ ಕೇಸಿ ನಾ ತಿಂದೇನೆ. ನಂದೇನು ಹಲ್ಲ ಆಲ್ರೆಡಿ ಹುಳುಕಾಗೇ ಬಿಟ್ಟಾವ. ಇವತ್ ಮನ್ಯಾಗ ನಾಳೆ ಕುಣ್ಯಾಗನ ಅದೆಲ್ಲ ಎರವಾತ. ಇವತ್ತೈತಲ್ಲ ಈಕಿಗೆ ನಾ ಡೈವರ್ಸ್ ಕೊಟ್ಟ ಬಿಡ್ತೇನಿ. ಆ ಕರಿ ಹಂಗೆ ಹಾಕೊಂಡ್ ಅಡ್ಡಾಡ್ತಿರ್ತಾರಲ್ಲ.
ಗುರ್ಕಾ ಗುರ್ಕಾ.
ಏ ಹುಚ್ಚ ಪ್ಯಾಲಿ, ಗುರ್ಕ ಅಲ್ಲೋಲೆ, ಆ ಕೋರ್ಟ್ನ್ಯಾಗ ಕರಿ ಅಂಗಿ ಹಾಕೊಂಡ್ ಕೇಸಿ ಅಡ್ಡಾಡುದಿಲ್ಲ, ನಾ ಅವ್ರನ್ನ ಕೇಳಾಕತ್ತೇನ.
ವಕೀಲ.
ವಕೀಲ.
ಹಾ, ವಕೀಲ್ನ ಕರ್ಸಿಗ್ ಸದ್ಯ ವಕೀಲ್ನ ಕರ್ಸ.
ವಕೀಲ ಕರೆಸ್ಲಿ.
ಏ ಹುಚ್ಚ ಪ್ಯಾದಿ, ನನಗ ಆಕಿಗೆ ಇವತ್ತ ಡೈವರ್ಸ್ ಆಗುದೈತಿ.
ಡೈವರ್ಸ? ಏನ್ ನಿಮ್ ವಯಸ್ನಾಗ ಏನ್ ಮಾಡತ್ತೀರಿ ನೀವ?
ರೀ ಏನ್ರಿ ಇವ್ರಿಗೆ ಬುದ್ಧಿಗಿದ್ದ ಐತಿಲ್ರಿ? ಇವ್ರಿಗೆ 70 ವರ್ಷ, ಇವ್ರಿಗೆ 65 ವರ್ಷ, ಈ ವಯಸ್ಸೊಳಗ ಡಿವೋರ್ಸ್ ತಗೋತಾರಂತ ಇವ್ರ.
ನೋಡುವ, ನಿನಗೊಂದು ಮಾತು ಹೇಳ್ತೇನೆ ಕೇಳ್ನಿ, ನೀ ನಡಕ ಏನ್ ಮಾತಾಡಂಗಿಲ್ಲ, ನೀ ಸಂಬಂಧ ಇಲ್ಲ ಇಲ್ಲಿ.
ಮಾಮಾರೇ, ನಾ ಸಂಬಂಧ ಇಲ್ಲಿಲ್ರಿ, ನಾ ನಿಮ್ಗೇನು ಹೇಳ್ಬಾರ್ದಿಲ್ಲ. ಹಂಗಿದ್ರ ನಾನು ಇವನ್ ಜೊತೆ ಡೈವರ್ಸ್ ತಗೋತೇನಿ, ಆಮೇಲೆ ನೀವು ತಗೋರಿ. ಕುಂದ್ರಿ ಎಲ್ಲಾರು ಇಲ್ಲೇ.
ಯವ್ವ ಯಪ್ಪ, ನನಗ್ ಹೆಣ್ ಸಿಗುದ ಕಠಿಣ ಆಗಿತ್ತ, ಸಿಕ್ಕಿದ್ದ ನಾನ ಅದನ್ನು ಡೈವರ್ಸ್ ಮಾಡಾಕ್ ನಿಂತ್ರಿ. ತಲ್ಯಾಗ ಕೂದ್ಲಿರ್ಬೇಕಿಲ್ಲ, ಹೆಣ್ಣ ಸಿಕ್ಕಲ್ರೋ ನನಗ, ಸಿಕ್ಕಿದ್ದ ಆದ ಒಂದ ನಾವು ಮದ್ವೆ
ನಿಲಗಪ್ಪ ನಿಲಗಪ್ಪ.
ಸಿಕ್ಕಿದ್ದ ಆದ ಒಂದ ಹೆಣ್ಣ.
ಹೌದಾ?
ಎಷ್ಟ್ ನೋಡಿದ್ ಗೊತ್ತೈತಿ?
ನೋಡಿದೆ, ನನಗೂ ಗೊತ್ತ.
ಆ ಬ್ರೋಕರ್ಗೆ 80,000 ಕೊಟ್ಟು ಆದ್ರೂ ಏನ್ ತೋರ್ಸಿರ್ಕಿಲ್ಲ ಅವ.
ಆಗಲಿ, ಸೊಮ್ಮರ್ ಸೊಮ್ಮರ್.
ಆಕೇನು ಅವ ಮಾಡ್ಕೊಂಡಾಳ ನಾನ.
ಆಗಲಿ.
ಒಟ್ಟು ಅವ್ರ ಹಂಗಾರ ಮಾಡಿ ಡೈವರ್ಸ್ ಕೊಡ್ಬಾರ್ದ ಅನ್ನೋದ.
ಇಲ್ಲ ಗಪ್ಪರ ಗಪ್ಪರ ಸೋಮರ್ನೆ.
ನೀವೇ.
ಏ ಏ ಮುದಿಮೂಳ ಮುದಿಮೂಳ, ನೀ ಹೋಗಿ ಹೋಗಿ ಆ ಮಗನ ಬಾಳೆ ಬೆಂಕಿ ಇಡಾಕ್ ನಿಂತೆ. ನಿನಗ ಬುದ್ಧಿ ಕಾಲ ಐತಿ. ಆ ಎಂದ ನಿನ್ನ ಮನೆಗೆ ಬಂದೆ ನಾಂದಿನಿಂದ ಸರಕು ತೆಪ್ಪಿದ್ದಲ್ಲ ನನಗ. ಎಲ್ಲಿ ಕೂತಿದ್ದ ಎಷ್ಟು ಸಿಡಿಯ ಕುಂತಿದ್ದೆ?
ನನಗ ಅದೆಲ್ಲ ಗೊತ್ತಿಲ್ಲ ನೋಡು. ನೀವ ಮನಿ ಬಾಗಲ್ಲಾಗ ನಿಂದಿರಿಸಿ ಇಟ್ಟೆಲ್ಲ ಮಂದಿ ಮುಂದ ನನ್ನ ಅಬ್ರು ಕಳಿತೇರಪ್ಪ ಅಂತಂದ್ರ ಒಂದರ ಎರಡ ಆಗಬೇಕ, ಇವತ್ ಡೈವರ್ಸ್ ಆಗಬೇಕ. ಈ ತಲೆಯಾಗ ಇಟ್ಕೊಂಡ್ ಬಿಡ್ರಿ ನೀವು, ನಡ್ದ ಬಿಡ್ರಿ.
ಏ ತಮ್ಮ, ಇತ್ತಲ್ಲ ಇವನ್ ತಲೆ ಕೆಟ್ಟ ತಂದ್ರ ಇವನ್ ಆಟಲ್ಲ. ಇದೊಂದ್ ಡೈವರ್ಸ್ ಕೊಟ್ಟಿದ್ರು ಸರ ಸರ ಸೆರಗ್ ಬೆಂಕಿ ಕಟ್ಟಿ ಬಂದ್ ಬಿಡ್ತಾನ. ನಾ ಇರ್ತಂದು ಆಯಿ ಮಗನ ಇಬ್ರು ಕೊಂಡು ಅವ್ರನ್ನ ಬಾ ಹೋಗೋಣ ನಡಿ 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 ಬಾ ಹೋಗೋಣ ಬಾ.
ನಡಿ ನಡಿ. ಹಾ, ಆಟ ಚಾಳಾಟ.
ಹೋದ್ರಿ ಇವ್ರ. ನನ್ಗ ಒಂದ್ ಮಾತನು ಹೇಳ್ದ, ಇವ್ರಿಗೆ ಇಷ್ಟ ಇರ್ಬೇಕಾರ ನನ್ಗೆ ಎಷ್ಟ್ ಇರ್ಬಾರ್ದು. ನಾನು ವಕೀಲ್ ಕಡೆ ಹೋಗಿ ಡೈವರ್ಸ್ ಕೊಟ್ಟ ಬಿಡ್ತೇನೆ ಇವ್ರಿಗೆ. ಇವ್ರು ಫ್ರೀ ಬಸ್ಲೇ ಹೋಗಿರ್ಬೇಕ, ನಾ ಸ್ಪೆಷಲ್ ರಿಕ್ಷಾ ಮಾಡ್ಕೊಂಡ್ ಹೋಗ್ತೇನೆ ಇವ್ರಕಿತ್ತ ಪೈಲಾನ. ನಮ್ಮ ಮಾವ ನನ್ಗ ಮಾತಾಡ್ಬೇಡ ಅಂತಾನ, ನಾನ ಇವ್ರಕಿತ್ತ ಪೈಲಾನ ವಕೀಲ್ ಕಡೆ ಹೋಗಿ ನಾನ ಡೈವರ್ಸ್ ಕೊಡ್ತೇನೆ.
ಏನ ಎಲ್ಲದಿರ?
ಅರೇ ರೇ ರೇ ರೇ, ಏನ್ರಿ ಇದ ನಮ್ ತವ್ರ ಮನಿ ಫಂಕ್ಷನ್ ಅಂತ ಹೇಳಿ ನನ್ಕಿಂತ ಬೇಗ ರೆಡಿ ಆಗಿದ್ದೀರಿ?
ತವ್ರ ಮನಿ ಫಂಕ್ಷನ್?
ಹಾ ರೀ.
ಏ ಅಬಡಿ, ನನಗ ಇಂಪಾರ್ಟೆಂಟ್ ಒಂದ ಕೇಸ್ ಬಂದೈತಿ. 70 ವರ್ಷದ ಮುದುಕ 65 ವರ್ಷದ ಮುದುಕಿ ಡೈವರ್ಸ್ ತಗೋರತ್ತಾರ.
ಅಯ್ಯೋ,
ಆ ಕೇಸ್ ನನ್ ಕಡೆ ಬಂದೈತಿ. ಈ ಕೇಸ್ ನಾ ಪಾಸ್ ಮಾಡಿ ಫುಲ್ ಇಂಡಿಯಾ ತುಂಬಾ ಹೆಸರು ಮಾಡ್ಬೇಕನ್ನತ್ತಾನ. ಈ ಅಡ್ವೊಕೇಟ್ ಕೆಂಪು ವ್ಯಾಲ್ಯೂ ಏನನ್ನೋದು ಎಲ್ಲರಿಗೂ ತೋರ್ಸ್ಕೊಡ್ಬೇಕ್ ನಾ. ಏ, ಇದು ಒಂದ್ ಕೇಸ್ ಪಾಸ್ ಮಾಡಿ ಈ ಅಡ್ವೊಕೇಟ್ ಫೀಲ್ಡ್ ಒಳಗ ಯಾರು ಮಾಡದ ಸಾಧನೆ ನಾ ಮಾಡ್ಬೇಕನ್ನತ್ತನ.
ಹಾ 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 ಹಾ, ನೀವ್ ಎಷ್ಟ್ ಕೇಸ್ ಗೆದ್ದೇರಿ, ಎಷ್ಟ್ ಕೇಸ್ ಸೋತರ ಅನ್ನೋದ ನಾನ್ ನೋಡ್ಕೊಂತನ ಬಂದೇನೇನ್ರಿ.
ಏ ಹುಚ್ಕಂಡಿ, ನಿನಗೆ ಇದೆಲ್ಲ ತಿಳಿಯೋ ಮಾತಲ್ಲ. 70 ವರ್ಷದ ಮುದುಕ 65 ವರ್ಷದ ಮುದುಕಿ ಡೈವರ್ಸ್ ತಗೊಂಡಿದ್ದು ಎಲ್ಲರಿಗೂ ಕೇಳಿದೀನಿ.
ಅಣ್ಣ ಕೇಳೇ ಇಲ್ರಿ. ಈಗ ನನ್ ಫಂಕ್ಷನ್ ಐತಲ್ ತವ್ರ ಮನಿದ, ಅದಕ್ ಬಿಡ್ತೇರೇನ್ ಹೇಳ್ರಿ?
ಏ ಹುಚ್ಚಿ, ಈ ಕೇಸ್ ಏನ್ರಿ ನಾ ಗೆದ್ದಂದ್ರ ಆ ಕಡೆಯಿಂದ ಮೀಡಿಯಾದವ್ರು ಬರ್ತಾರ, ಈ ಕಡೆಯಿಂದ ಪ್ರೆಸ್ ದವ್ರು ಬರ್ತಾರ, ಆಮೇಲೆ ನನ್ನ ಹೆಸರು ಜಗತ್ತ ಜಾಹೀರ್ ಆಗ್ತೈತಿ. ಅವಾಗ ನೀ ಎಲ್ಲಾರ ಮುಂದೆ ಹೇಳ್ಕೊಂಡ್ ತಿರ್ಗಾಡ್ಬೋದ, ಇವ ನನ್ನ ಗಂಡಂತ ಜಂಬಾ ಕೊತ್ಕೊತ್ ತಿರ್ಗಾಡ್ಬೋದ್ ನೀ.
ಅಯ್ಯೋ ಮಾರಾಯ, ಕಟ್ಕೊಂಡಾಗಿಂದ ನೋಡಾತೇನ್ ನಿಮ್ ಸಾಧನೆನ, ಎದಕ್ ಕೊಚ್ಕೊಳತ್ತೀರ ಹಿಂಗೆಲ್ಲಾ? ಸುಮ್ನ ಈಗ ನನ್ ಜೊತೆ ನಮ್ ತವ್ರ ಮನಿ ಫಂಕ್ಷನ್ ಬರೋದಷ್ಟ ಮಾಡ್ರಿ ನೀವು.
ಏ ಮೊನ್ನೆ 3 ದಿನದಿಂದ ಒಂದ್ ಫಂಕ್ಷನ್ ಮಾಡಿ ಬಂದ್ವಲ್ಲ,
ಅದ್ ನಮ್ ಅಕ್ಕನ್ ಮಗಂದ್ರಿ, ಇದ್ ನಮ್ ತಂಗಿ ಮಗಂದ್ ಐತಿ.
ಅಕ್ಕನ ಮಗ ಅಂತ ತಂಗಿ ಮಗ ಅಂತ ಇವ್ರಪ್ಪಗ್ ಬ್ಯಾರೆ ಕೆಲ್ಸ ಏನಿತ್ತು ಡಜನ್ ಡಜನ್ ಗಟ್ಲೆ ಹಡದಿಟ್ಟಾನ.
ರೀ ರೀ ರೀ, ಏನನ್ನತ್ತೀರಿ ನೀವ?
ಏ ಏನಿಲ್ಲ, ಆ ಕೇಸ್ದಾಗ ಹೆಂಗ್ ಮಾತಾಡೋದಂತ ಡೈಲಾಗ್ ಸ್ವಲ್ಪ ಪ್ರಾಕ್ಟೀಸ್ ಮಾಡತ್ತಾನ ಅಷ್ಟ.
ನೀವು ಡೈಲಾಗ್ ಪ್ರಾಕ್ಟೀಸ್ ಮಾಡೋದು ಬೇಡ, ಬಿಡೋದು ಬೇಡ. ಈಗ ನನ್ ಜೊತೆ ನಮ್ ತವ್ರ ಮನಿ ಫಂಕ್ಷನ್ ನೀವು ಬರಾಕ ಬೇಕೇನ್ರಿ?
ಏ ನೀ ಏನ್ ಬೇಕಾದ್ ಮಾಡ, ನಾ ಇವತ್ತು ನಿನ್ನ ಮಾತ್ ಕೇಳಂಗಿಲ್ಲ ಅಂದ್ರೆ ಕೇಳಂಗಿಲ್ಲ. ಕೈಗೆ ಎಣ್ಣೆ ಹಚ್ಕೊಂಡ್ ಲಬ ಲಬ ಹೊಯ್ಕೊಂಡ್ರು ನನಗೇನು ಫರಕ್ ಬೀಳಂಗಿಲ್ಲ. ಇವತ್ 70 ವರ್ಷದ ಮುದುಕ 65 ವರ್ಷದ ಮುದುಕಿಗೆ ಡೈವೋರ್ಸ್ ಕೊಟ್ಟ ನಾ ಆ ಕೇಸ್ ಗೆದ್ದ ಮನಿಗ್ ಬರವ.
ರೀ, ನೀವ್ ಆ ಮುದುಕಾ ಮುದುಕಿ ಡೈವರ್ಸ್ ಕೇಸ್ ನೋಡ್ಕೊಂತ ಕುಂತ್ರ ಇಲ್ಲ ನಮ್ದ ಡೈವರ್ಸ್ ಆಗ್ಬೇಕಾಗತ್ತೆ, ಹುಷಾರ್ಲೇ ಇರ್ರಿ.
ಏ ನಿನಗ್ ಡೈವರ್ಸ್ ಕೊಟ್ರು ನಡೀತೈತೆ. ಇವತ್ ನಾ 70 ವರ್ಷದ ಮುದುಕ 65 ವರ್ಷದ ಮುದುಕಿಗೆ ಡೈವರ್ಸ್ ಕೊಟ್ಟ ನಾ ಏನಂಬ ತೋರ್ಸಿ ಈ ಕೇಸ್ ನಾ ಪಾಸ್ ಮಾಡ್ಕೊಂಡ ಆಮೇಲೆ ಮನಿಗ್ ಬರವ. ನೀ ಏನ್ ಪಕ್ಕದ್ ಮಾಡ್ಕೊಂಡ್ ಸಾಯ, ಹೋಗಕ್ಕಿದ್ರ ಹೋಗ್ನಿ. ಇಂದಲಾಳ ಆ ಕೇಸ್ ಮುಗಿಸಿ ನಾ ಒಂದು ದೊಡ್ಡ ಹೆಸರು ಮಾಡಿರ್ತಲ್ಲ, ಅವಾಗ ತಾನೇ ಓಡಿ ಬರ್ತೀನಿ ನಿಮ್ಮ ಅಪ್ಪನ ಮನಿ ಬಿಟ್ಟ. ನಾ ಹೋಗಿ ಬರ್ತಾನ ಅಷ್ಟ.
ಛೇ.
ಈಕಿ ಮೊದಲ ಬಂದ್ ಎಂತಾಳ ಇಲ್ಲೇ.
ಏ ಅಪ್ಪ, ನಂದ ಡೈವರ್ಸ್ ಆಗ್ನಿತ್ತಲ್ಲಿದ.
ನೋಡ ನೋಡ ಮುದಿಬೋಳ, ಹಡ್ಯಾವ ಹಿಂಗಾವ ಇನ್ನಾಮ ಹೂ ಆಗಾವ ಕಾಯಿ ಆಗಾವ ಅಂತದ್ ಬಿಟ್ಟಿದ ಮುದಿಮುಳ್ಳಿ ಮನ್ಯಾಗ ನಾಳೆ ಕುಣಿಯಾಗ ಹೊಂಟಿದಿ. ಆದ್ರ ಆ ಮಗ್ಗ ಬಾಳ್ಯಾಗ ಪೆಟ್ಟ ಹಚ್ಚಿದೆ.
ನನಗ ನೋಡು ಅದೆಲ್ಲ ಗೊತ್ತಿಲ್ಲ. ನಿನಗ ಡೈವರ್ಸ್ ಕೊಡಾವ ಅಂದ್ರ ಕೊಡಾವ, ನನಗೇನು ನಾ ಏನ ಮುದುಕಂತ ತಿಳ್ಕೊಂಡಿನಿ. ನನಗಿನ್ನೂ ಇನ್ನೂ ಬೇಕಾದಷ್ಟ ಹುಡುಗ್ಯಾರ ಹಂಗ ಬಂದ ನಂಬರ್ ಹಚ್ತಾರ ನಂಬರ್.
ಬಡಗಿ ಹಿಡ್ಕೊಂಡು ಹಿಡ್ಕೊಂಡು ಹೋಗಾಕ
ಹಾ ಹೌದ್ ಹೌದ ನಡಿ.
ನೋಡಿದ ಎಲ್ಲಿಟ್ಟಾರ ಬುದ್ಧಿ.
ಏ ಅಪ್ಪ, ನಿಂದ 5 ರೂಪಾಯಿ ಜಗಳ ಸಂಬಂಧ ನನ್ ಜೀವನ ಸದ್ ಬಾದ್ ಮಾಡಕ್ ನಿಂತಾರ ನೋಡಲ್ಲ. ನಾನು ಹೆಂಗ್ ಬಂದ್ರ ಬಂದ್ ಕುಂತಾಳ.
ನನಗೆ ಯಾರು ಏನ್ ಕೊಡ್ತಾರೋ? ನಿನಗೇನಪ್ಪ ಹುಡುಗರ್ ಕ್ಯೂ ಹಚ್ಚಾರ, ನನಗೆ ಯಾರು ಕೊಡ್ಬೇಕೇನು?
ಅಲ್ಲ ಮಾದೇ ಇವತ್ತ ಟಪಾಲ್ ಬಿಟ್ಟ ಅಂದ್ರ ನಾಳೆ ಇದ್ರ ನನ್ನ ಡೈವರ್ಸ್ ಆಗತತೆ. ಇದಕ್ಕೆ ಎದಕ ಬೇಕಾಗೈತೆ ಮದುಮೊಳಗ ನನ್ನ ಬಂಗಾರ ಮಗ ಹಡ್ಯಾವ ಹಿಂಗವ ನಮ್ಮ ಮೊಮ್ಮಕ್ಳು ಆಡಿಸು ವಯಸ್ಸೈತಿಲ್ಲ, ಡೈವರ್ಸ್ ಕೊಡ್ತಾನ ಡೈವರ್ಸ್.
ಆಗತ್ತೆ.
ನಿನ್ ಸರಗ್ ಹರ್ಲಿ ಬಾ.
ಏನದಿಯೋ ಏನದಿನಿ ವಕೀಲ ಅಂತ ವಕೀಲ ಹಂಗಲ್ಲೋ, ಗೋರ್ಮೆಂಟ್ ವಕೀಲ ಅಂತ ಹೇಳ್ಕೇಸೆ ನಾನು ರೊಕ್ಕ ಕಮ್ಮಿ ಅಕ್ಕಾವ ಅಂತ ಕೇಸೆ ನಿನ್ನ ಹಿಡದ್ರ ನೀ ಎಲ್ಲಾ ಊರ್ ಬಿಟ್ಟು ಕ್ಯಾಸೆ ಆಫೀಸ್ ಅದು ಎಲ್ಲಾ ಬಿಟ್ಟು ದೂರ ಬಂದು ಕುಂತಿ. ಈಕಿ ಫ್ರೀ ಬಸ್ನ್ಯಾಗ ಬಂದಾಳಪ್ಪ, ನಾ ರಿಕ್ಷಾ ಮಾಡ್ಕೊಂಡ್ ಕೇಸಿ ಅದ್ರಗಿಂತ ಹೆಚ್ಚಿಗೆ ರೊಕ್ಕ ಬಡದ್ ಬನ್ನಿ. ಏನು ಸರ್ಕಾರದವರು
ಬಾರೋ ಅಜ್ಜ ಬಾ ಬಾ, ಟೆನ್ಷನ್ ತಗೋಬೇಡ. BP sugar ಬಂದೈತಿ, ಯಾಕೆ ಟೆನ್ಷನ್ ತಗೋತಿ? ಆರಾಮ್.
ತಗೋಬೇಕಾರ ತಗೋಬೇಕ.
ನಾ ಹೇಳೋದು ಸ್ವಲ್ಪ ಕೇಳಪ್ಪ. ಇಲ್ಲಿ ಈ ಬಿಸಿಲ್ನಾಗ ನಮ್ಮ ಆಫೀಸ್ನಾಗ ಬಾಳ ಕಾವಾಗತೈತಿ, ಅದಕ್ಕ ಇಲ್ಲಿ ಫಸ್ಟ್ ಕ್ಲಾಸ್ ಗಾಳಿ ನಿನ್ನ ಕರ್ಸಿದನ. ಕುಂಡ್ರಿ ಇಲ್ಲಿ, ಕುಂಡ್ರಿ ಕುಂಡ್ರಿ.
ಏನ್ ಮಾಡ್ತಿಪ್ಪ ಸರ್ಕಾರದವ್ರನು, ಈ ಹೆಣ್ಮಕ್ಳಿಗೆ ಎಲ್ಲಾ ಬಸ್ ಫ್ರೀ ಮಾಡ್ಯಾರ, ನಮ್ಮಂತ ಮುದುಕರಿಗೆ ಫ್ರೀ ಮಾಡಿಲ್ಲ, ಏನ್ ಮಾಡ್ತಿ ಹೇಳ.
ಏನ್ ಮಾಡ್ತಿ ಬಿಡಪ್ಪ, ಅದು ಗಂಡ ಮಕ್ಕಳ ಹಣೆ ಬರೋಣ ಅಷ್ಟೈತಿ, ಏನ್ ಮಾಡಕ್ ಆಗಂಗಿಲ್ಲ.
ಹಾ,
ಸರ, ಬಸ್ ಫ್ರೀ ಇದ್ರನು ನಾನು ರೊಕ್ಕ ಕೊಟ್ಟು ರಿಕ್ಷಾಲೇನ ಬಂದೇನಿ ಇಲ್ಲಿ.
ಓ ಅದ್ ಇವ್ರು
ನಿನಗ ಲಘು ಬರುದಿತ್ತ ನೋಡವ, ಅತರ ಸಂಬಂಧ ರೊಕ್ಕ ಕೊಟ್ಟ ಬಂದಿ.
ಸರ, ನೀವ ನಾ ಹೇಳ್ತೇನ್ ಕೇಳ್ರಿ ಇಲ್ಲಿ, ಫಸ್ಟ್ ನಮ್ಮಿಬ್ರಿಗೂ ಡಿವೋರ್ಸ್ ಕೊಡಸ್ರಿ, ಆಮೇಲೆ ಅವ್ರಿಬ್ರದ್ದು ನೀವ್ ನೋಡ್ಕೋರಿ.
ಅಲ್ಲ, ನೀವಿಬ್ರು ಏನಾಗ್ಬೇಕು ಇವ್ರಿಗೆ?
ಇವ್ರ ನಮ್ಮ ಮಾವ, ಇವ್ರ ನಮ್ಮ ಅತ್ತಿ.
ಹಾ ಹಾ ಹಾ, ಪುಣ್ಯವಂತ.
ಇಲ್ಲಿ ನಿಂತಿತ್ರಲ್ಲ ಇದ ನಾ ಕಟ್ಕೊಂಡಿದ್ ನನ್ ಗಂಡ. ಹಾ, ಪುಣ್ಯವಂತ.
ಹಾ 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 ಹಾ, ಗೊತ್ತಾಯ್ತಿದ್ ಬಿಡ್ ನೋಡ್ರಣ್ಣ, ಬಾಳ್ ಪುಣ್ಯ ಮುಖ್ಯ ರಾತಿತ್ ಹಂಗ. ನಿಮಗ ಡೈವರ್ಸ್ ಕೊಡಿಸ್ಬೇಕ, ನಿಮ್ಗೂ ಡೈವರ್ಸ್
ಹಾ,
ಹೌದ್ರಿ, ಅವ್ರಕಿಂತ ಪೈಲ ನಾ ಬಂದೇನ ಅನ್ಕೂಡ್ಲೆ ನನಗ ನನ್ ಗಂಡನ್ಗ ಪೈಲ
ಕೊಡಿಸ್ಬೇಕು.
ಏ ಅದೆಲ್ಲ ಆಗೋ ಮಾತಲ್ಲ, ಮೊದಲ ನಮಗ ಡೈವರ್ಸ್ ಕೊಟ್ಟ ನೆಕ್ಸ್ಟ್ ನಿಮ್ಮದ.
ಕೊಡ್ಸ್ರಿ.
ಏ ಇಲ್ಲ ಇಲ್ಲ, ಒಬ್ಬೊಬ್ಬರದ ಒಬ್ಬೊಬ್ಬರದ ಬಗೆಹರ್ಸುನು. ಡೈವರ್ಸ್ ಕೊಡಾಕ ವಕೀಲ ಆಗಿದ್ದನ. ಈಗ ಏನ್ ಪ್ರಾಬ್ಲಮ್ ನಿಮ್ದ, ಏನ್ ಸಮಸ್ಯೆ?
ಸರ, ಎಷ್ಟ್ ಮನಿ ಆಳಚ್ಚಿರಿ?
ಏ ಅದೇನು ಲೆಕ್ಕಕ್ಕಿಲ್ಲ ಬಿಡ, ಡಜನ್ ಡಜನ್ ಗಳ ಹಚ್ಚಿದೆವು. ಖರೆ ನಮ್ ಮನಿ ಬೇಕಾದ್ರ ಸುದ್ದಿ ಐತೆ, ನಮ್ ಮನಿ ಬೇಕಾದ್ರ ಸುದ್ದಿ ಐತೆ. ಈಗ ಯಾರ್ಯಾರ ಸಮಸ್ಯೆ ಏನೇನಿಲ್ಲ ಅದನ್ನ ಪೈಲ ಬಗೆಹರ್ಸುನು. ನಿನಗೇನ್ ಡೈವರ್ಸ್ ಬೇಕಲ್ಲ ಕೊಡಸ್ತನ್ನ, don't worry. ಮೊದಲು ಈ ಮುದುಕಂದ ಈ ಮುದುಕಿಂದ ಡೈವರ್ಸ್ ಕೊಡ್ಸುನು. ಆ
ಯಪ್ಪ ವಕೀಲಪ್ಪ, ನೀ ನಮಗೆ ಡೈವರ್ಸ್ ಕೊಡಿಸ್ತಿ. ಇವತ್ತ ಪರಮಾತ್ಮ ಆತಲ್ ಕರ್ದ ಅಂದ್ರ ಆತಲ್ಲ ಶಿವ ಶಿವ ಅಂತ ನಾವ್ ಡೈವರ್ಸ್ ಅಲ್ಲಿ ಹೋಗೇ ಬಿಡ್ತೇವ. ಆದ್ರ ಆತಲ್ಲ ಬಾಯಿ ಬದುಕು ಮಕ್ಕಳು ಇವ್ರ ಒಂದಿಟ ವಿಚಾರ ಮಾಡ.
ಏ ಯವ್ವ, ಅದನ್ನ ಆಮೇಲೆ ನೋಡುನು. 70 ವರ್ಷದ ಮುದುಕ 65 ವರ್ಷದ ಮುದುಕಿಗೆ ಡೈವರ್ಸ್ ಕೊಡ್ಸೋದ್ ಹೆಸರು ನನ್ನ ಮೇಲೆ ಬಿದ್ದು ಈ ಕೇಸ್ ಪಾಸ್ನ್ಯಾಗ ಫುಲ್ ಹೆಸರು ಮಾಡ್ಕೋತಾನ. ಆಮೇಲೆ ನೋಡೋನು ಅದನ್ನೆಲ್ಲ.
ನೀ ಅಕಸ್ಮಾತ ಲಗುನ ಶಿವನ ಪಾದ ಸೇರಾಕಿರ್ಬೇಕ, ನಂದ ಹಂಗಿಲ್ಲ, ನಾ ಇನ್ನೂ ಬಾಳಿ ಬದುಕವದೇನೆ. ಅದಕ್ಕ ನಿನಗ ಡೈವರ್ಸ್ ಕೊಟ್ಟ ಇನ್ನೂ ನಂಬರ್ ಹಚ್ಚ ನಂಬರ್ ಹಗರ್ ಮಾಡಿ ಅಳಿಕಿ ನಾನು.
ನಾನ ಹೋದಿಲ್ಲ ಡೈವರ್ಸ್ ಆತಲ್ಲ, ನಾನು ಕರ್ತೇನ ಮಾದೇವ, ನಾ ಆಕೆ ಇರ್ಬೇಕೆ ಅದೇ ಡೈವರ್ಸ. ನೀ ನಾನ್ ಡ್ರೈವರ್ಸ್ ಕೊಡು ಬಂದಿ, ಈ ಮಕ್ಳು ಬಾಳೆ ಯಾಕೆ ಗತಿಗೆ ಹಿಡಿತಿ?
ಅವ್ರನ್ನ ಯಾರು ಕೇಳಾಕತ್ತಾರ ನೋಡಪ್ಪ ತಮ್ಮ, ಅವ್ರದ್ದು ಏನಾರ ಆಗುವತ್ತು ನೀ ನನಗ ಪೈಲ ಡೈವರ್ಸ್ ಕೊಡಿಸ್ಬೇಕು ನೋಡು.
ಮುದುಕ, ನಿನಗೆ ಡೈವೋರ್ಸ್ ಕೊಡ್ಸೋ ಜವಾಬ್ದಾರಿ ನಂದು, ಒಟ್ಟ ಕಾಳಜಿ ಮಾಡ್ಬೇಡ ಅದ್ರ ಬಗ್ಗೆ. ನಿಮ್ಮ ಸಮಸ್ಯೆ ಒಂದೊಂದು ಒಂದೊಂದು ಏನೇನದಾವ್ ಹೇಳ್ರಿ, ನಾ ಬರ್ಕೋತೇನ ಅದನ್ನ.
ಓಹೋ, ನಿನಗ ಸಮಸ್ಯೆ ಹೇಳ್ಬೇಕ ಮಾವ?
ಹಾ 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 ಹಾ
ನಿಂಗ ಸಮಸ್ಯೆ ಹೇಳಬೇಕಲ್ಲ, ಒಂದೋ ಎರಡೋ ಯಪ್ಪ, ಒಂದೋ ಎರಡೋ ಈಗಿನ ಕಾಟ.
ಹೌದಪ್ಪ.
ಬರ್ಕೋ ಬರ್ಕೋ
ಹಾ ಕುಂಡ್ರ ಕುಂಡ್ರ ಹೇಳ, ಕುಂಡ್ರ ಕುಂಡ್ರವ.
ಬರ್ಕೋ.
ಏ ಮುದೋಡೆ ಕುಂಡ್ರಿ, ನೀ ಏನ್ ಹೇಳ್ತಿ ನೋಡ್ರಿ. ದೊಡ್ಡದ ಅಮೌಂಟ್ ಜಾತ್ರೆ ಇತ್ತ.
ಜಾಮೂನ್ ಜಾತ್ರಿ
ಹ್ಞೂ ಅನ್ರಿ.
ಏ ಅಣ್ಣ, ಜಾಮೂನ್ ಜಾತ್ರೆ ಅಂದ್ರ ನಮ್ ಕಡೆ IPL.
ಅದ ದೊಡ್ಡ ಜಾಮೂನ್ ಜಾತ್ರೆ.
ಅದಕ್ಕ ಜಾಮೂನ್ ಜಾತ್ರೆ ಅಂತವ್ರಿ ನಾವ.
ಅಲ್ರಿ, ಅವಾಗ ಏನ್ ಮಾಡ್ತಿ ಗೊತ್ತಿರ್ತರಿ ಮುದ್ಮೂಳದು. ಒಂದು ದಿವಸ ನನ್ನ ಧಾರಾವಾಹಿ ನೋಡ್ಕೊಡ್ಲಿಲ್ಲ. ಧಾರಾವಾಹಿ ನೋಡ್ತಾನ ಅಣ್ಣ ಹೊಡ್ದ, ಟೀ ಹೊಡಿತಾನ ಟೀ ಹೊಡಿತಾನ ನಿಂತು ಬಡ್ದ್ರು.
ಮುದುಕ, ಇದು ತಪ್ಪಿದ ಮುದುಕ.
ತಪ್ಪಿಲ್ರಿ, ನಾವು IPL ಎಲ್ಲಿ ನೋಡುದು? ಮತ್ತೆ ಟಿವ್ಯಾಗ ನೋಡ್ಬೇಕಲ್ಲ. ಟಿವಿ ಅಕಸ್ಮಾತ್ IPL ಹಚ್ಲಿಲ್ಲ ಅಂದ್ರ ನಾವ್ ಹೊಡ್ದ ಬಿಡವನ.
ಟಿವಿ ಅಂತ ಟಿವಿ, ನಮ್ಮಪ್ಪ ಮದ್ವಿಕಿಂತ ಮುಂಚೆ ನಾನ ಟಿವಿ ಬಾಳ್ ನೋಡ್ತಿದ್ನಿ, ಧಾರಾವಾಹಿ ಬಾಳ್ ನೋಡ್ತಿದ್ನಿ ಅಂತ ಹೇಳಿ 20-30 ಸಾವಿರ ರೂಪಾಯಿ ಟಿವಿ ಕೊಟ್ಟಿದ್ದಾನ ನಮ್ಮಪ್ಪ. ಒಂದ್ ದಿನ ನಂಗ್ ನೋಡಕ್ ಕೊಡುದಿಲ್ಲ, ಬರೀ ನಿಮ್ದ ಕೇಳೋದಾಗತ್ತ ಮನ್ಯಾಗ.
ನೋಡುವ, ನಾ 1 ಲಕ್ಷ 1.5 ಲಕ್ಷ ರೂಪಾಯಿ ಖರ್ಚು ಮಾಡೇನ್, ನಿಮ್ ಇಬ್ಬರದು ಮದ್ವಿ ಮಾಡೇನ ಅಂತ ಹೇಳೇನಿ ಟಿವಿ ತಂದಿ. ಅಕಸ್ಮಾತ್ ನಾನ ಏನಾರ ಮದ್ವಿ ಮಾಡ್ಲಿಲ್ಲ ಅಂದ್ರ ನೀ ಏನ್ ಟಿವಿ ತರ್ತಿ? ಹೇಳಪ್ಪ ವಕೀಲಪ್ಪ, ವಕೀಲ ಹೇಳಪ್ಪ, ನೀ ಪಾಯಿಂಟ್ ಹೇಳಿದನ ಪಾಯಿಂಟ್ ಹೇಳ.
ನಿನಗ ಮನಿಗೆ
ಹಿರಿಯಾಣ ಮಾತ್ ಕರೆಕ್ಟ್ ಐತವ, ಹಿರಿಯಾಣ ಮಾತ್ ಕರೆಕ್ಟ್ ಐತಿ.
ಸರ ಕೇಳ್ರಿ ಇಲ್ಲಿ, ಇವ್ರಿಗೆ ಮನಿ ಕೆಲ್ಸಕ್ಕ ತೊಳ್ಯಾಕ ಬಳ್ಯಾಕ ಸೊಸಿ ಬೇಕಾಗಿದ್ಲ, ಅದ್ಕ 1 ಲಕ್ಷ ರೂಪಾಯಿ ಏನ 1.5 ಲಕ್ಷ ರೂಪಾಯಿ ಮಾಡ್ತಾರ ಇವ್ರ. ತೊಳ್ಯಾಕ ಬಳ್ಯಾಕ ಬೇಕಾಗೇನಂತ ಮಾಡ್ಕೊಂಡ್ ಬಂದಿದಾರ. ಬರೇ ಇವ್ರದ ಕೇಳೋದ್ ದಿನ ಬೆಳಗಾರುನು.
ಇದ್ ತಗೋರಿ ತಗೋರಿ ಅದ್.
ಬಂದೀನಿ. ನನಗ ಈ ಮುದುಕ ಮುದುಕಿದ್ರ ಡೈವೋರ್ಸ್ ಕೊಡೋ ಚಿಂತೆ ಐತಿ, ಈಕಿಗೆ ತವ್ರ ಮನಿಗ್ ಹೋಗ ಯಾರು ಕೊಡೋ ಚಿಂತೆ ಐತಿ.
ಅದನ್ನ ನೋಡ್ರಿ ಮೊದಲ್.
ವಕೀಲಪ್ಪ ಏನಪ್ಪ ಅದ?
ಯವ್ವ, ಏನ್ ಮಾಡ್ತಿ ಬೇವ್ವ ನನ್ನ ಪರಿಸ್ಥಿತಿ. ಇವ್ರಪ್ಪದನ್ಲ ಅವಂಗ ಒಂದ್ ಡಜನ್ ಹೆಣ್ಮಕ್ಳ, ಇವ್ರ ತವ್ರ ಮನಿ ಫಂಕ್ಷನ್ಗಳಿಗೆಲ್ಲ ಅಯ್ಯಾರ್ ಹಾಕಿ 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 ನನ್ನ ಲೈಫ ಅದ್ಯತ್ ಹೈದರಾಬಾದ್ ಆಗೈತಿ. ಎಂತ ಬಾರಿ ಆಫೀಸ್ ಇಟ್ಕೊಂಡಿನಿ, ಅದನ್ನೆಲ್ಲಾ ಮಾರಿ ಇಲ್ಲಿ ಹೊಲಕ್ಕೆ ತಂದು ಚೇರ್ ಹಾಕೊಂಡ್ ಕುಂಡ್ರಂಗ್ ಮಾಡಿದಾಳ ಇಕ್ಕಿ.
ರೀ ಹಂಗ್ಯಾಕನ್ನತೀರಿ ನೀವ?
ಏ ನೀ ಗಪ್ಪಣ್ಣಿಲ್ಲ, ಈ ಡೈವೋರ್ಸ್ ಕೇಸ್ ಸಂಬಂಧ ನನ್ನ ಡೈವೋರ್ಸ್ ಆದ್ರೂ ನಡಿತೈತೆ, ಕರೆ ಈ ಮುದುಕ ಮುದುಕಿಗೆ ಡೈವೋರ್ಸ್ ಕೊಡಿಸಿ ನಾ ಹೆಸರು ಮಾಡ್ಬೇಕಂದ್ರ ಮಾಡಕ ಬೇಕೀಗ.
ರೀ ಹಂಗಾದ್ರ ಕೇಳ್ರಿ ಇಲ್ಲಿ, ನೀವ ಮುದ್ಕ ಮುದ್ಕಿದ ಡೈವರ್ಸ್ ಮಾಡ್ಸಾಕ್ ಬಂದಿರ್ಲಾ, ನೀವ್ ಸಾಧನೆ ಮಾಡೋದೈತ್ಲಾ ನಿಮಗ, ಸಾಧನೆ ಮಾಡ್ರಿ. ನಾ ನಿಮಗ್ ಕೊಟ್ಟಿದ್ದ ಆಯರ್ ಪ್ಯಾಕೆಟ್ ಅಲ್ಲದ, ಡೈವರ್ಸ್ ಲೆಟರ್ ಐತದ, ಅದನ್ನ ಸೈನ್ ಮಾಡ್ರಿ, ಕಳ್ಸ್ಬಿಡ್ರಿ, ನಾ ಬರ್ತೇನಿ.
ಏ.
No, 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 no. <laughs>
ಹೋದಳಲ್ಲ, ಹೋಗ್ಲಿ ಬೇಡ ನವಣ ಮುದುಕ, ನನಗೂ ಇಷ್ಟ ಬೇಕಾಗಿತ್ತ ಡೈವರ್ಸ್ ತಗೊಂಡ್ರೆ ಹೋಗ್ಲಿಕ್ಕೆ. ನಾ ನಿಮ್ಮಿಬ್ಬರದು ಡೈವರ್ಸ್ ಕೊಡಿಸ್ತಾನ, ಒಟ್ಟ ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಈಗ ನಿಮ್ಗೆ ಒಂದೊಂದು ಒಂದೊಂದು ಪ್ರಶ್ನೆ ಕೇಳ್ತಾನು, ಉತ್ತರ ಕೊಡ್ರಣ.
ಕೇಳಪ್ಪ, ಏನ್ ಕೇಳ್ತಿ?
ಹಾ ಅಜ್ಜಿ, ಅಂದಂಗ ನಿಮ್ ಮನಿ ಎಷ್ಟದಾವು?
ತಮ್ಮ, ನಮ್ಮ ಮನಿ ಅದಾವಲ್ಲ, ಎರಡ್ ಅದಾವ. ನಾ ಕಟ್ಸಿದ್ದು ಎರಡ್ ಮನಿ ಅದಾವ.
ಮುದುಕ, ನೀನ ಕಟ್ಟಿಸ್ಲಿ, ಏನು ಸಮಸ್ಯೆ ಇಲ್ಲ. ಆದ್ರ ಈಗ ರೂಲ್ಸ್ ಪ್ರಕಾರ ನೀ ನಿನ್ ಹೆಂಡತಿಗೆ ಡೈವರ್ಸ್ ಕೊಟ್ಟಂದ್ರ ಆಕಿಗ್ ಒಂದ್ ಮನಿ ಕೊಡ್ಬೇಕು, ನೀ ಒಂದ್ ಮನಿ ಇಟ್ಕೋಬೇಕ.
ತಮ್ಮ, ನಾ ಅಕಸ್ಮಾತ್ ಒಂದ್ ಮನಿ ಕೊಟ್ರ ನಂಗ ಡೈವರ್ಸ್ ಆಕೈತಲ್ಲ?
ಕನ್ಫರ್ಮ್ ಆಗ್ತೈತಿ.
ಹಂಗಿದ್ರ ಒಂದ್ ಮನಿ ತಗೋಲ್ಯಾಕಿ.
ಅಂದಂಗ ಮುದುಕ, ಹೊಲಾದ್ರು ಏನ್ರಿ ಐತೆನ?
ಹೊಲ 4 ಎಕರೆ ಇತ್ತು ತಮ್ಮ.
ಹಂಗಂದ್ರ ಅದು ಮುದುಕಿಗೆ 2 ಎಕರೆ ಕೊಡ್ಬೇಕು, ನೀ 2 ಎಕರೆ ಇಟ್ಕೋಬೇಕು.
ಹೋಗ್ಲಪ್ಪ, 2 ಎಕರೆ ಹೋಗ್ಲಿ ನಂದ. ಖರೆ ಡೈವರ್ಸ್ ಮಾತ್ರ ಪಕ್ಕ ಆಗ್ಬೇಕ್ ನೋಡಪ್ಪ.
ಏ ಆಗ್ತೈತಿ, ಕಾಳಜಿ ಮಾಡಕ್ ಹೋಗ್ಬೇಡ ಅದ್ರ ಬಗ್ಗೆ ನೀನ. ಅಂದಂಗ ನಿಮಗ್ ಮಕ್ಳು ಎಷ್ಟದಾವು?
ಅಲ್ಲಪ್ಪ, ನನಗ್ ಒಂದ ಮಗ ಅದಾನ.
ಹಾ
ಆದ್ರತಲ್ಲ ಅವ ಡೈವರ್ಸ್ ತಗೋತಾನ್ಲ ಕೊಟ್ಟಾನ ಕೊಡವಲ್ಲಕ, ಆ ಮಗ ನನಗ ಬೇಕು.
ಹಾ ಮುದುಕ ನೋಡು, ಮಗ ಮುದುಕಿಗ್ ಬೇಕನ್ನತ್ತಾಳ, ನೀ ಏನಂತಿ ಇದಕ್ಕ?
ನಮಗೆಲ್ಲ ಆಗುದಿಲ್ಲ ತಮ್ಮ. ನೋಡು, ಇರಾವ ಒಬ್ಬ ಮಗ, ನನಗ್ ಬೆಂಕಿ ಹಿಡಿಯವ್ರ ಯಾರ ಮುಂದ? ಅದಕ್ಕ ಮಗ ನನಗ ಬೇಕು.
ಅಲ್ಲಪ್ಪ, 9 ತಿಂಗಳು ಹೊಟ್ಟೆ ಇಟ್ಕೊಂಡೇನೆ, ನೋವಾ ಬೇನೆ ತಿಂದು ಹಡ ಜ್ವರ ಚೆತ್ತ ಮಾಡ್ಯಾನ, ಆದ್ರ ಮಗ ನನಗ ಬೇಕು.
ನನಗ್ ಬೇಕ ಮಗ,
ನಾ ಕೇಳ್ದು ನನಗ ಬೇಕ ಮಗ, ನನಗ ಬೇಕ ಮಗ, ನಾ ಕೇಳಂಗಿಲ್ಲ.
ನನಗ್ ಬೇಕಾ ಮಗ ಬೇಕಾ? ನಾನು ಕೇಳೋದಿಲ್ಲ, ನಾ ಯಾಕೆ ಕೇಳೆ?
ಬೇಕಾದ್ ಮಾಡ.
ಏ ನನಗ ನನಗ ನನ್ನ ಮುದ್ದಿನ ಮಗ.
ಏ ಮುದುಕ ಮುದುಕ, ಜಗಾಡ್ಬೇಡ್ರಿ ಜಗಾಡ್ಬೇಡ್ರಿ, ನಾ ಬಗೆ ಹರ್ಸಕ ಕೂತೇನಲ್ಲ ಇಲ್ಲಿ. ಈಗ ಏನಾಗ್ಬೇಕಾಗೈತಿ, ಮಗ ಆಕಿಗೆ ಬೇಕನ್ನತ್ತಾನ, ನೀ ಏನ್ ಹೇಳ್ತಿ ಇದಕ್ಕ?
ಹಾ, ನನಗ ಬೇಕಪ್ಪ ತಮ್ಮ.
ಈ ಮಗ ನನಗ ಬೇಕ, ನನ್ನ ಮಗ
ಏ ನನಗ ಬೇಕು, ನನ್ನ ಮಗ
ನನಗ ಬೇಕ.
ಏ ಏ ಏ ಏ ಮುದುಕ, ನೀ ಸುಮ್ಮಿರ.
ನನಗ ಬೇಕ.
ಏನು ಸಣ್ಣ ಹುಡುಗರ ಗತೆ ಮಾಡತ್ತೀರದ? ಈಗ ನಿಮ್ಗಿರ ಒಬ್ಬ ಮಗ ನೋಡ್ ಮುದುಕ, ನಿಮ್ಗ ಇಬ್ಬರು ಜನ ಮಕ್ಕಳಿದ್ರ ನಿನಗೊಬ್ಬವ ಅಕ್ಕಿಗೊಬ್ಬವ ಆಗ್ತೀರ. ಈಗ ಒಬ್ಬ ಮಗ ಅದಾನ, ನೀವ ಒಂದ್ ಕೆಲ್ಸ ಮಾಡ್ರಿ, ಮುದುಕ ಮುದುಕಿ ಹೋಗಿ ಆ ಕಡೆ ಸೈಡ್ಗ ಮಾತಾಡ್ಕೊಂಡ್ ಬರ್ರಿ, ವಿಚಾರ ಮಾಡಿ ಹೇಳ್ರಿ ನನಗೇನಂತ.
ಬಾ ಇಲ್ಲಿ ಹೇಳ್ತೇನೆ ನಾನು ನಿನಗ.
ಹಿಂಗ ಹಿಂಗ ಮಾಡ್ಕೊತ ಕುಂಡ್ರಿ ನೀ.
ನೋಡಪ್ಪ, ನಾ ಇಬ್ರು ಕೂಡಿ ಎಲ್ಲಾ ಮಾತಾಡ್ಕೊಂಡೇವಿ.
ಹಾ
ನೀ ಅನ್ನಾಕತ್ತಿ ಒಬ್ಬ ಮಗ ಇದ್ರ ಡೈವರ್ಸ್ ಆಗುದಿಲ್ಲ ಅಂತ ಹೇಳೆ.
ಹಾ ಆಗಂಗಿಲ್ಲ.
ಅದಕ್ಕ ನಾ ಇಬ್ರು ವಿಚಾರ ಮಾಡೇವಿ, ಮುಂದಿನ ವರ್ಷ ಬಂದ್ಬಿಡ್ತೇವ್ ನಾವು.